ಮಂಡ್ಯ ತಾಲೂಕಿನ ಹೆಬ್ಬಕೋಡಿ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮದ ಯುವತಿ ವಿಜಯಲಕ್ಷ್ಮಿ ಎಂಬುವರು ಮಂಡ್ಯ ರೈಲ್ವೆ ನಿಲ್ದಾಣದಲ್ಲಿ ರೈಲಿಗೆ ಬಿದ್ದು ಗಾಯಗೊಂಡು ನಂತರ ಮರಣ ಹೊಂದಿರ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ಒಂದು ಯು ಡಿ ಆರ್ ಪ್ರಕರಣವನ್ನು ದಾಖಲು ಮಾಡಿಕೊಂಡು ರೈಲ್ವೆ ಪೊಲೀಸರು ತನಿಖೆ ಮಾಡ್ತಾ ಇರ್ತಾರೆ. ಈ ಮಧ್ಯೆ ಏನು ಆ ವಿಜಯಲಕ್ಷ್ಮಿ ಅಂತೇಳಿ ಹುಡುಗಿ ಒಂದು ಡೆತ್ ಆಗಿದ್ಲು, ಆಕೆಯ ಬಗ್ಗೆ ಒಂದು ಪರಿಶೀಲನೆ ಮಾಡಲಾಗಿ ಮತ್ತು ಆಕೆಯ ಮನೆಯವರು ನಂತರದ ದಿನಗಳಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮತ್ತು ರೈಲ್ವೆ ಪೊಲೀಸ್ ಠಾಣೆಗೆ ಹೋಗಿ ಈಕೆ ಸಾವಿನಲ್ಲಿ ಸ್ವಲ್ಪ ಒಬ್ಬ ಹುಡುಗ ಇರ್ಬೋದು, ಆತನ ಮೇಲೆ ಸಂಶಯ ಇದೆ ಮತ್ತು ಆತ ಲವ್ ಮಾಡ್ತೀನಂತ ಹೇಳಿ ನಂಬಿಸಿ ನಂತರ ಮದುವೆ ಆಗದೆ ಆಕೆಗೆ ಮೋಸ ಮಾಡ್ತಾ ಇದ್ದಾನಂತ ಹೇಳಿ ಆದ್ರೆ ಅದರ ಒಂದು ಕಿರುಕುಳದಿಂದ ಆಕೆ ಜಿಗುಪ್ಸೆಗೊಂಡು ಮರಣ ಹೊಂದಿರುವ ಸಾಧ್ಯತೆ ಇದೆ ಅಂತೇಳಿ ಒಂದು ಮಾಹಿತಿಯನ್ನು ಕೊಟ್ಟರು. ಆ ಮಾಹಿತಿಯನ್ನು ಆಧರಿಸಿ ರೈಲ್ವೆ ಪೊಲೀಸರು ಈಗಾಗಲೇ ಒಂದು ಮೊಬೈಲನ್ನು ಸಹಿತ ಸೀಸ್ ಮಾಡಿಕೊಂಡಿದ್ರು. ನಂತರದಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸಹಿತ ಒಂದು ಎನ್ ಸಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಅದನ್ನು ರೈಲ್ವೆ ಪೊಲೀಸ್ ಠಾಣೆಗೆ ವರ್ಗ ವರ್ಗಾವಣೆಯ ಒಂದು ಪ್ರಕ್ರಿಯೆ ನಡೀತಾ ಇತ್ತು. ಈ ಮಧ್ಯೆ ಏನು ಆ ಹುಡುಗಿಗೆ ಮೋಸ ಮಾಡಿದಾನಂತೇಳಿ ಎನ್ನುವ ಒಂದು ಹುಡುಗ ಹರಿಕೃಷ್ಣ ಎನ್ನುವನು, ಆತ ಪಕ್ಕದ ಮಾರಸಿಂಗನಹಳ್ಳಿ ಗ್ರಾಮದವನು. ಆ ಆತನ ಮನೆಗೆ ಹುಡುಗಿ ಮನೆಯವರು ಕೆಲವೊಬ್ಬರು ಹೋಗಿ ಮನೆಗೆ ಅಲ್ಲಿ ಬಾಗಿಲು ಮುರಿದು ದಾಂಧಲೆ ಮಾಡಿದ್ರಿಂದ ಒಂದು ಪ್ರಕರಣವನ್ನು ನಾವು ಇತ್ತೀಚೆಗೆ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ವಿ. ಈ ಒಂದು ಪ್ರಕರಣ ದಾಖಲಾದ ಮೇಲೆ ವಿಜಯಲಕ್ಷ್ಮಿ ಎಂಬ ಹುಡುಗಿಯ ತಾಯಿ ಲಕ್ಷ್ಮಿ ಎಂಬವರು ನಮ್ಮ ಊರಿನ ಜನ ನ್ಯಾಯ ಕೇಳಲು ಹೋದಾಗ ನಮ್ಮ ಊರಿನ ಜನರನ್ನು ತಪ್ಪು ಅಂತ ಹೇಳಿ ಅವರ ಮೇಲೆ ಕಂಪ್ಲೇಂಟನ್ನು ಮಾಡಿದ್ದಾರೆ. ಹೀಗಾಗಿ ಊರಿನ ಜನರ ಮೇಲೆ ಎಲ್ಲ ಕಂಪ್ಲೇಂಟ್ ಆಗ್ತಾಯಿದೆ. ಇದರಿಂದ ನೊಂದಿದ್ದೇನೆ ಮತ್ತು ನನ್ನ ಮಗಳಿಗೆ ಸಾವಿಗೆ ನಾನು ನೊಂದು ನ್ಯಾಯ ನ್ಯಾಯ ಕೊಡಿಸಿ ಅಂತ ಹೇಳಿ ಒಂದು ಡೆತ್ ನೋಟನ್ನು ಬರೆದಿಟ್ಟು ಅವರು ಸಹಿತ ನಿನ್ನೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡಲೇ ಆ ಸ್ಥಳಕ್ಕೆ ನಮ್ಮ ಹಿರಿಯ ಅಧಿಕಾರಿಗಳೆಲ್ಲ ಭೇಟಿ ನೀಡಿ ಆ ಪ್ರಕರಣವನ್ನು ಪರಿಶೀಲಿಸಿ ಈಗಾಗಲೇ ಅಬೆಟ್ಮೆಂಟು ಸುಸೈಡ್ ಮತ್ತು ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೀವಿ. ಒಟ್ಟು ಹತ್ತೊಂಬತ್ತು ಜನರ ಮೇಲೆ ಪ್ರಕರಣ ದಾಖಲಾಗಿದೆ. ಅದೇ ರೀತಿ ಇನ್ನೊಂದು ಪ್ರಕರಣವನ್ನು ಸಹಿತ ಗ್ರಾಮದವರು ದಾಖಲು ಮಾಡಿದ್ದಾರೆ. ಅದೇನಂತಂದರೆ, ವಿಜಯಲಕ್ಷ್ಮಿ ಎಂಬ ಹುಡುಗಿಯ ಸಾವಿಗೆ ಈತ ಹರಿಕೃಷ್ಣ ಈತ ನಿರಂತರವಾಗಿ ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ದ ಮತ್ತು ನಂಬಿಸಿ ಮೋಸ ಮಾಡಿದ್ದ, ಅದರಿಂದ ನೊಂದು ಆಕೆಯು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತೇಳಿ ಇನ್ನೊಂದು ಪ್ರಕರಣವನ್ನು ಸಹಿತ ಒಟ್ಟು ಹತ್ತೊಂಬತ್ತು ಜನದ ಮೇಲೆ ಒಂದು ಪ್ರಕರಣವನ್ನು ಸಹಿತ ದಾಖಲು ಮಾಡಿದ್ದಾರೆ. ಆ ಒಂದು ಪ್ರಕರಣವನ್ನು ಸಹಿತ ನಾವು ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ತೆಗೆದುಕೊಂಡಿದ್ದೀವಿ. ಮತ್ತು ಏನು ಹಿಂದೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು, ಆ ಪ್ರಕರಣದ ಮಾಹಿತಿಯನ್ನು ಸಹಿತ ನಾವು ಕೇಳಿಕೊಂಡು ಈ ಒಂದು ಪ್ರಕರಣದಲ್ಲಿ ಅಳವಡಿಸ್ಕೋತೀವಿ. ಈ ಎರಡು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನಿನ್ನೆ ರಾತ್ರಿಯೇ ನಾವು ಆರೋಪಿಗಳ ಬಂಧನಕ್ಕೆ ತಂಡಗಳನ್ನು ರಚನೆ ಮಾಡಿದ್ವಿ. ಆ ಒಂದು ತಂಡ ಈಗಾಗಲೇ ಐದು ಜನರನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ಮಾಡ್ತಾ ಇದೆ. ಆದಷ್ಟು ಬೇಗನೆ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವ ಒಂದು ಪ್ರಕ್ರಿಯೆ ನಡೀತಾ ಇದೆ. ಮತ್ತು ಏನು ನಿನ್ನೆ ಡೆತ್ ಆದರೂ ಅವರ ಒಂದು ಅಂತಿಮ ಶವ ಸಂಸ್ಕಾರಕ್ಕೂ ಸಹಿತ ಎಲ್ಲ ರೀತಿಯ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಸರ್, ಅಂದರೆ ಲೈಂಗಿಕ ದೌರ್ಜನ್ಯ ಮಾಡಿ ಅದನ್ನು ವಿಡಿಯೋ ಮಾಡ್ಕೊಂಡು ಬೆದ್ರ ಎದುರಿಸ್ತಿದ್ದ ಅಂತ ಒಂದು ಕೇಳಿದ ಪ್ರಕಾರ.
ಇಲ್ಲ, ಆ ಬಗ್ಗೆ ಹೇಳಿದ್ದಾರೆ. ಬಟ್ ಏನೋ ಒಂದು ಮೊಬೈಲನ್ನು ಸೀಸ್ ಮಾಡಿದರು, ಅದರದ್ದು ಇನ್ನೂ ಎಕ್ಸ್ಟ್ರಾಕ್ಷನ್ ಮಾಡೋದು ಬಾಕಿ ಇದೆ, ಮೊಬೈಲ್ನಲ್ಲಿ ಏನಾದರೂ ಇದೆ ಅಂತೇಳಿ ಅವಳ ಮೊಬೈಲು. ಇನ್ನು ಆರೋಪಿತನ ಬಂಧನ ಇನ್ನೂ ಆಗಬೇಕಾಗಿದೆ. ಪ್ರಮುಖ ಆರೋಪಿ ಅಂದರೆ ಆ ಹುಡುಗ, ಆತನ ಬಂಧನ ಆದಮೇಲೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕ್ಬೋದು. ಮತ್ತು ನಿನ್ನೆ ಇನ್ಸಿಡೆಂಟ್ ಆದ ತಕ್ಷಣ ನಾವು ಸಹಿತ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ವಿ. ಏನೆಲ್ಲ ಇವರಿಬ್ಬರ ಮಧ್ಯೆ ಕಳೆದ ಒಂದು ವರ್ಷ ಒಂದೂವರೆ ವರ್ಷದಿಂದ ಆಗಿದೆ ಮತ್ತು ಯಾವೆಲ್ಲ ಕಾರಣಕ್ಕೆ ಆಕೆಗೆ ಕಿರುಕುಳ ಆಗಿದೆಯೋ ಅಥವಾ ಮೋಸ ಆಗಿದೆಯೋ ಎಂಬುದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆಯನ್ನು ಮಾಡ್ತಾಯಿದ್ವಿ.
ಸರ್, ಆತ ಏನು ವರ್ಕ್ ಮಾಡ್ತಾ ಇದ್ದ ಹರಿಕೃಷ್ಣ ಅಕ್ಯೂಸ್ ಜೊತೆ ಒಂದೂವರೆ ವರ್ಷದಿಂದ ಆ ಲವ್ ಇತ್ತು ಅನ್ನುವಂಥದ್ದು ಕೂಡ.
ಇಲ್ಲ, ಏನು ವರ್ಕ್ ಮಾಡ್ತಾ ಇಲ್ಲ, ಏನು ವರ್ಕ್ ಮಾಡ್ತಾ ಇರಲಿಲ್ಲ, ಹಂಗೆ ಓಡಾಡ್ಕೊಂಡಿದ್ದ. ಆ ಪಕ್ಕ ಪಕ್ಕದ ಊರು, ಹೀಗಾಗಿ ಇವರಿಬ್ಬರ ನಡುವೆ ಪರಿಚಯ ಆಗಿತ್ತು. ಈ ಒಂದು ವಿಷಯ ಇನ್ನೊಂದು ಆಕೆ ಒಂದು ಫ್ರೆಂಡ್ಗೆ ಸಹಿತ ಗೊತ್ತಿತ್ತು. ಅವಳು ನಂತರ ಇದು ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟ ಮೇಲೆ ಅವರು ಊರಿನವರಿಗೆ ಸ್ವಲ್ಪ, ಮನೆಯವರಿಗೂ ಸಹಿತ ಜಾಸ್ತಿ ಮಾಹಿತಿ ಗೊತ್ತಿರಲಿಲ್ಲ. ರೈಲ್ವೆ ಪಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸುವಾಗ ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಆ ಒಂದು ಸಮಯದಲ್ಲಿ ಸಹಿತ ಆತನ ಮೇಲೆ ಈ ಥರ ಆತನಿಂದ ಮೋಸ ಆಗಿದೆ ಅನ್ನೋ ಬಗ್ಗೆ ಮಾಹಿತಿ ಅವರಿಗೂ ಸಹಿತ ಗೊತ್ತಿಲ್ಲ ಅಂತ ಅನ್ನಿಸ್ತದೆ. ಬಟ್ ನಂತರದ ದಿನಗಳಲ್ಲಿ ಆಕೆ ಫ್ರೆಂಡ್ ಕಡೆಯಿಂದ ಹೆಚ್ಚಿನ ಮಾಹಿತಿಯನ್ನು ಸಹಿತ ಅವರು ಪಡೆದುಕೊಂಡು ಅದನ್ನು ನಮ್ಮ ಠಾಣೆಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ.
ಆತನ ಮೇಲೆ ಭಾಳಷ್ಟು ಜನ ಮತ್ತೊಂದು ಸ್ವಲ್ಪ ಇದು ಮಾಡ್ತಾರೆ ಸರ್, ಬ್ಲೇಮ್ ಮಾಡ್ತಾರೆ. ಭಾಳಷ್ಟು ಕಡೆ ಇದೇ ಥರ ಫ್ರಾಡ್ ಮಾಡ್ತಾರೆ, ಮೀನ್ಸ್ ಹುಡುಗಿಯರನ್ನ ಟ್ಯಾಕಲ್ ಮಾಡ್ತಾರೆ
ಅದೇ ನನಗೆ ನಿನ್ನೆ ಕೆಲವು ಗ್ರಾಮಸ್ಥರು ನನಗೂ ಸ್ವಲ್ಪ ಮಾತಾಡಿದರು. ಹಿಂದೇನೂ ಸಹಿತ ಈತ ನಾಲ್ಕೈದು ಹುಡುಗಿಯರಿಗೆ ಇದೇ ರೀತಿ ಮೋಸ ಮಾಡಿದ್ದಾನೆ, ಆತನ ಬಗ್ಗೆ ಹೆಚ್ಚಿನ ಒಂದು ವಿಚಾರಣೆ ಅಗತ್ಯ ಇದೆ ಅಂತೇಳಿ ಹೇಳಿದರು. ಅದನ್ನು ಸಹಿತ ನಾವು ಎಲ್ಲ ಎಲ್ಲ ರೀತಿಯಿಂದ ತನಿಖೆ ಮಾಡ್ತಾಯಿದ್ದೀವಿ.
ಸರ್. ಅಂದರೆ ಜೊತೆಲಿ ಇಬ್ಬರು ಕೂಡ ಇದು ಮಾಡ್ತಿರುವಂಥದ್ದು ನ್ಯೂಡ್ ಫೋಟೋಸ್ ಎಲ್ಲ ಕೂಡ ಅವನ ಹತ್ರ ಇದೆ. ಅವು ಕೆಲವೊಂದು ಅವ್ರು ಆ ಹುಡುಗಿ ಮೊಬೈಲಲ್ಲಿ ಕೂಡ ಸಿಕ್ಕಿದೆ. ಸೊ ಅದನ್ನ ಇಟ್ಕೊಂಡು ಇದು ಮಾಡ್ತಾ ಇದ್ದ ಅನ್ನುವಂಥದ್ದು.
ಇಲ್ಲ, ಅದು ಹುಡುಗಿ ಮೊಬೈಲು ಈಗಾಗಲೇ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಸೀಸ್ ಆಗಿತ್ತು. ಬಟ್ ಅದರ ಎಕ್ಸ್ಟ್ರಾಕ್ಷನ್ ವರದಿ ಇನ್ನೂ ಬಂದಿಲ್ಲ. ಅದನ್ನು ಬಂದ ಮೇಲೆ ನಮ್ಮ ಕೇಸ್ನಲ್ಲಿ ಸಹಿತ ನಾವು ಅದನ್ನು ತನಿಖೆ ಮಾಡ್ತೀವಿ.